ಒಂದು ಸ್ಟಾರ್ಟಿಂಗು ನಮ್ಮ ಕಮ್ಯುನಿಟಿಗೆ ಎಂಟರ್ ಆಗೋದು. ಎಂಟರ್ ಆಗಿದ ತಕ್ಷಣ ಈ ಥರ ಅಪಾರ್ಟ್ಮೆಂಟ್ಸ್ ಕಾಣುತ್ತೆ. ನಮ್ಮ ಕಮ್ಯುನಿಟಿಯಲ್ಲಿ ಬಂದು 8 ಅಪಾರ್ಟ್ಮೆಂಟ್ಸ್ ಇದೆ. ಒಂದೊಂದು ಅಪಾರ್ಟ್ಮೆಂಟಲ್ಲೂ 70 ಮನೆಗಳಿದ್ದಾವೆ. 1 and 2 BHK ಎರಡು. ಒಂದೊಂದು ಅಪಾರ್ಟ್ಮೆಂಟ್ಗೂ ಇಂಡಿವಿಜುವಲ್ ಪಾರ್ಕಿಂಗ್ ಲಾಟ್ ಕೊಟ್ಟಿರ್ತಾರೆ.
ಮಿಕ್ಸು.
ಸೊ ಆ ಅಪಾರ್ಟ್ಮೆಂಟ್ ಅವರು ಆ ಸಂಬಂಧಪಟ್ಟ ಇಂಡಿವಿಜುವಲ್ ಪಾರ್ಕಿಂಗ್ ಲಾಟಲ್ಲಿ ನಿಲ್ಸ್ಕೋಬೋದು ಕಾರ್ನ. ಈಗ ಅಕಸ್ಮಾತ್ ಯಾರಾದರೂ ಹೊರಗಿಂದ ಬರ್ತಾರೆ, ಅವ್ರು ಎಲ್ಲಿ ಕಾರ್ ಪಾರ್ಕ್ ಮಾಡ್ಬೋದು ಅಂದರೆ, ಸೊ ಎಲ್ಲ ನಿಲ್ಸಂಗಿಲ್ಲ. ಅವ್ರಿಗಂತಾನೆ ವಿಸಿಟರ್ಸ್ ಪಾರ್ಕಿಂಗ್ ಅಂತ ಇರುತ್ತೆ. ಅಲ್ಲೇ ತೊಗೊಂಡೋಗಿ ಕಾರ್ನ ನಿಲ್ಲಿಸ್ಬೇಕಾಗುತ್ತೆ. ಬೇರೆ ಕಡೆ ಎಲ್ಲಾದರೂ ನಿಲ್ಲಿಸಿದ್ರೆ ವೆಹಿಕಲ್ನ ಟೋ ಮಾಡ್ತಾರೆ, ಅವ್ರಿಗೆ ಟಿಕೆಟ್ ರೈಸ್ ಮಾಡ್ತಾರೆ. ಆಮೇಲೆ ಅವ್ರ ಕೋರ್ಟ್ಗೆ ಹೋಗಿ ಕಾರ್ನ ವಾಪಸ್ ತಗೋಬೇಕಾಗತ್ತೆ. ನೋಡಿ, ಇದು ಬಂದು ಟೆನ್ನಿಸ್ ಕೋರ್ಟ್ ಆಗಿರುತ್ತೆ. ಇದು ಎಲ್ಲರಿಗೂ ಆಕ್ಸೆಸ್ ಇರುತ್ತೆ, ಅಂದರೆ ಕಮ್ಯುನಿಟಿ ಮೆಂಬರ್ಸಿಗೆ ಮಾತ್ರ, ಹೊರಗಿನವ್ರಿಗೆಲ್ಲ ಆಕ್ಸೆಸ್ ಇರಲ್ಲ. ನೋಡಿ, ಇದು ತೋರಿಸ್ತಾ ಇದೀನಲ್ಲ, ಇದು ಬಂದು ಅಪಾರ್ಟ್ಮೆಂಟ್ ನಂಬರ್ಸು.
ಯಾವ್ಯಾವ ಅಪಾರ್ಟ್ಮೆಂಟ್ಸ್ ಇದೆ ಅಂತ.
ನಮ್ಮದು ಬಂದು 995 Apartment number. And ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸ್ವಿಮ್ಮಿಂಗ್ ಪೂಲು. ಸೊ ಇದು ಸಮ್ಮರಲ್ಲಿ ಓಪನ್ ಇರುತ್ತೆ, ವಿಂಟರಲ್ಲಿ ಎಲ್ಲ ಕ್ಲೋಸ್ ಆಗಿರುತ್ತೆ.
ಇಯರ್ಲಿ
ಪಾಸ್ ಅಂತ ಕೊಡ್ತಾರೆ, ನಾವು ಆ ಪಾಸ್ನ ಇಟ್ಕೊಂಡು ನೀವು ಸ್ವಿಮ್ಮಿಂಗ್ ಪೂಲ್ಗೆ ಆಕ್ಸೆಸ್ ತೊಗೋಬೋದು. ಸೊ ಸಮ್ಮರಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಬಟ್ ವಿಂಟರಲ್ಲಿ ಯಾರೂ ಹೋಗಲ್ಲ. ಆಮೇಲೆ ನಮಗೆ ಜಿಮ್ ರೂಮ್ ಕೂಡ ಇರುತ್ತೆ, ಆಕ್ಸೆಸ್ ಇರುತ್ತೆ. ಸೊ ಅದು ಕೂಡ ಅಷ್ಟೇ, ಬೆಳಗ್ಗೆ ಓಪನ್ ಇರುತ್ತೆ, ಬೆಳಗಿಂದ ರಾತ್ರಿ 10 ಗಂಟೆವರೆಗೂ.
ನಾವು ಪಾಸ್ ಇರುತ್ತೆ.
ಸೊ ನೀವು ಯಾವಾಗ ಬೇಕೋ ಆವಾಗ ಆಕ್ಸೆಸ್ ತೊಗೋಬೋದು ಅದನ್ನು. ಜಿಮ್ ರೂಮ್ ಹಿಂದಗಡೆನೆ ಒಂದು ಲೀಸಿಂಗ್ ಸೆಂಟರ್ ಆಫೀಸ್ ಅಂತ ಇದೆ. ನಮ್ಗೆ ಏನಾದರೂ ಅಪಾರ್ಟ್ಮೆಂಟಲ್ಲಿ ತೊಂದರೆ ಇದ್ದರೆ ಸೊ ಅಲ್ಲೋಗಿ ನಾವು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಹಾಗೆ ನಮ್ದು ಏನಾದರೂ ಪಾರ್ಸಲ್ ಎಲ್ಲ ಈ ಆನ್ಲೈನಿಂದ ಆರ್ಡರ್ ಪಾರ್ಸಲ್ ಎಲ್ಲ ಏನಾದರೂ ಇದ್ದರೆ ಅಲ್ಲೇ ನಮ್ಗೆ ತೊಗೊಂಡೋಗಿ ಹಾಕ್ತಾರೆ.
ಮಾಡಿರ್ತೀವಲ್ಲ.
ಸೊ ಅದನ್ನು ಹೋಗಿ ಲೆಕ್ಸರ್ ಕೋಡ್ ಅಂತ ಇರುತ್ತೆ, ಅದನ್ನು ಎಂಟರ್ ಮಾಡಿ ನಾವು ನಮ್ಮ ಪಾರ್ಸಲ್ನ ತೊಗೊಂಡು ಬರ್ಬೋದು.
ಮತ್ತು ಈ ಲೀಸಿಂಗ್ ಆಫೀಸ್ ಮೇಲೆ ಕ್ಲಬ್ ಹೌಸ್ ಅಂತ ಇದೆ. ಚಿಕ್ಕ ಚಿಕ್ಕ ಬರ್ಡೇ ಪಾರ್ಟೀಸು ಅದೆಲ್ಲ ಮಾಡ್ಕೋಬೋದು. ಏನಾದರೂ ಫಂಕ್ಷನ್ಸ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅದೆಲ್ಲ ಮಾಡ್ಕೋಬೋದು.
ಆ್ಯಂಡ್ ನೋಡಿ, ಈ ಲಾನ್ ಮೇಂಟೆನೆನ್ಸ್ ಆಗಿರ್ಬೋದು ಅದೆಲ್ಲ ಈ ಕಮ್ಯುನಿಟಿಯವರೇ ಮಾಡ್ತಾರೆ, ನಮಗೇನು ರಿಸ್ಕೇ ಇರಲ್ಲ. ಸೊ ಆ್ಯಂಡ್ ಮೇಂಟೆನೆನ್ಸ್ ಚಾರ್ಜ್ ಕೂಡ ಕಮ್ಮಿ. ನಾವು ಏನಿದ್ರು ಜಸ್ಟ್ Rent ಪೇ ಮಾಡೋದಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಅವರೇ ನೋಡ್ಕೋತಾರೆ. ನೋಡಿ, ಇದು ಬಂದು
ಟ್ರ್ಯಾಶ್ ಹಾಕೋ ಪ್ಲೇಸು.
ಸೊ ನಾವು ಕಸನ ತೊಗೊಂಬಂದು ಡಂಪ್ ಮಾಡಿದ್ರೆ ಅವರೇ ತೊಗೊಂಡೋಗಿ ಎಲ್ಲ ನೋಡ್ಕೋತಾರೆ. ನಾವೇನು ಜಸ್ಟ್ ತೊಗೊಂಬಂದು ಡಂಪ್ ಮಾಡೋದಷ್ಟೇ. ಸೊ ಆಮೇಲೆ ಇಲ್ಲಿ ನಮಗೆ ಮಕ್ಕಳಿಗೆ ಆಟ ಆಡೋಕ್ಕಂತ ಕೂಡ ಒಂದು ಚಿಕ್ಕ ಪಾರ್ಕ್ ಥರ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು 4 ಸ್ವಿಂಗು, ಒಂದು 2 ಸ್ಲೈಡ್ ಏನೋ ಇದೆ. ಸೊ ಮಕ್ಕಳಿಗೆ ಟೈಮ್ ಪಾಸ್ ಆಗೋಕ್ಕೆ ಅಂತ ಒಂದು ಚಿಕ್ಕದಾಗಿ ಪಾರ್ಕ್ ಥರ ಮಾಡಿದ್ದಾರೆ. ನೋಡಿ, ಅಲ್ಲಿ ರೆಡ್ ಕಾರ್ ಕಾಣಿಸ್ತಾ ಇದೆ ಅಲ್ವಾ, ಅದು ಬಂದು ವಿಸಿಟರ್ ಪಾರ್ಕಿಂಗು. ಸೊ ಅಲ್ಲೇ ಕಾರ್ ನಿಲ್ಲಿಸ್ಬೇಕಾಗುತ್ತೆ ವಿಸಿಟರ್ಸ್ ಯಾರಾದರೂ ಹೊರಗಿಂದ ಬಂದರೆ. ಅಂಡ್ ನೋಡಿ, ಯಾರೋ ನಾಯಿ ಹಿಡ್ಕೊಂಬರ್ತಿದಾರೆ. ಸೊ ನಾಯಿ ಕೂಡ ಅಪಾರ್ಟ್ಮೆಂಟಲ್ಲಿ ಸಾಕ್ಬೋದು, ಬಟ್ ಆನ್ ಒನ್ ಕಂಡೀಷನ್. ಏನಂದರೆ ಅವರು ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿಸ್ಕೊಂಡು ಇಷ್ಟು ಅಂತ ಕಟ್ಟಿಸ್ಕೋತಾರೆ ನಾಯಿ ಇದ್ದವ್ರಿಗೆ.
ಅದಷ್ಟು ಪೇ ಮಾಡಿ ನಾವು ನಾಯಿನ ಸಾಕ್ಬೋದು. ಆ್ಯಂಡ್ ನಾಯಿ ಎಲ್ಲ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಗಲೀಜೆಲ್ಲ ಮಾಡೋ ಹಂಗಿಲ್ಲ. ಗಲೀಜೇನಾದರೂ ಮಾಡಿದ್ರೆ ಅವರೇ ಕವರ್ ತೊಗೊಂಬಂದು ಕವರಲ್ಲಿ ಎತ್ತ ಆ ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಅಂದರೆ ಗಲೀಜು ಎಲ್ಲಂದರೆ ಅಲ್ಲಿ ನಾಯಿ ಹತ್ರ ಗಲೀಜು ಮಾಡಿಸಿದ್ರೆ. ಸೊ ಈ ಕಾನ್ಸೆಪ್ಟ್ ಚೆನ್ನಾಗಿದೆ ಅಲ್ವಾ? ನಮ್ಮ ಇಂಡಿಯಾಲೂ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಎವ್ರಿ ಅಪಾರ್ಟ್ಮೆಂಟ್ಗೆ 3 enter, 3 entry, 3 exit ಇರುತ್ತೆ. ಸೊ ವಿತೌಟ್ ಕೀ ನಾವು ಹೊರಗಿಂದ ಒಳಗಡೆ ಹೋಗೋಕ್ಕಾಗಲ್ಲ. ಬೇಕಾದ್ರೆ ಇನ್ಸೈಡ್ ಇರೋರು ಹೊರಗಡೆ ಬರ್ಬೋದು, ಬಟ್ ನಾವು ಔಟ್ಸೈಡ್ ಇರೋರು ಒಳಗಡೆ ಹೋಗೋಕ್ಕಾಗಲ್ಲ, ಕೀ ವಿತೌಟ್ ಆ್ಯಕ್ಸೆಸ್ಸು. ನೋಡಿ, ಇದು ನಮ್ಮ ಅಪಾರ್ಟ್ಮೆಂಟಿಗೆ ಬಂದ್ವಿ ನಾವೀಗ. ಅಪಾರ್ಟ್ಮೆಂಟ್ ಫ್ರಂಟ್ ವ್ಯೂ ಹಿಂಗಿದೆ. ಈಗ ನಾವು ಎಂಟರ್ ಆದ್ವಿ. ಸೊ ಇದು ಬಂದು ಫ್ರಂಟ್ ವ್ಯೂ ಅಪಾರ್ಟ್ಮೆಂಟು. ನೋಡಿ, ಎಂಟರ್ ಆಗಿದ ತಕ್ಷಣ ಇಲ್ಲಿ ಒಂದು ಡೋರ್ ಕಾಣುತ್ತೆ, ಅದು ನಿಮಗೆ ಕೀ ಇದ್ರೇನೆ. ನಮ್ಮ ಅಪಾರ್ಟ್ಮೆಂಟಿಗೆ ಬಂದ್ವಿ ನಾವೀಗ. ಅಪಾರ್ಟ್ಮೆಂಟ್ ಫ್ರಂಟ್ ವ್ಯೂ ಹಿಂಗಿದೆ. ಈಗ ನಾವು ಎಂಟರ್ ಆದ್ವಿ. ಸೊ ಇದು ಬಂದು ಫ್ರಂಟ್ ವ್ಯೂ ಅಪಾರ್ಟ್ಮೆಂಟು. ನೋಡಿ, ಎಂಟರ್ ಆಗಿದ ತಕ್ಷಣ ಇಲ್ಲಿ ಒಂದು ಡೋರ್ ಕಾಣುತ್ತೆ, ಅದು ನಿಮಗೆ ಕೀ ಇದ್ರೇನೆ ಆಕ್ಸೆಸ್ ಒಳಗಡೆಗೆ. ಸೊ ಇದು ಬಂದು ಮೇಲ್ ಬಾಕ್ಸ್ ಅಂತಾರೆ. ನಮ್ಗೆ ಇಲ್ಲೆಲ್ಲ ನಿಮಗೆ ಥ್ರೂ ಇಮೇಲ್ ಅಂದರೆ ಕಳಿಸಲ್ಲ, ಮೇಲ್ಸ್ ಎಲ್ಲ ಏನಾದರೂ ಇದ್ದರೆ, ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮ್ಗೆ ಏನಿದ್ರು ಎನ್ವೆಲಪ್ಪಲ್ಲಿ ಕಳಿಸ್ತಾರೆ. ಅದು ತಂದು ಈ ಮೇಲ್ ಬಾಕ್ಸಲ್ಲಿ ಡಂಪ್ ಮಾಡ್ತಾರೆ. ಸೊ ನಾವು ಬಂದು ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಫೋನ್ ಇದೆ ನೋಡಿ. ನಮ್ಗೆ ಯಾರಾದರೂ ರೂಮ್ನ ಹೋಗಬೇಕು ಅಥವಾ ವಿಸಿಟ್ ಮಾಡಬೇಕು ಅಂದರೆ ಅವ್ರ ರೂಮ್ ನಂಬರ್ನ ಒತ್ತಬೇಕಾಗುತ್ತೆ. ಸೊ ಅವ್ರ ಫೋನ್ ರಿಸೀವ್ ಮಾಡಿ ಆ್ಯಕ್ಸೆಸ್ ಕೊಡ್ತಾರೆ. ಆಗ ಈ ಡೋರು ಆಟೋಮೆಟಿಕ್ ಅದೇ ಓಪನ್ ಆಗಿ ನಾವು ಒಳಗಡೆ ಎಂಟರ್ ಆಗ್ಬೋದು. ಇಲ್ಲಾಂದರೆ ನೋಡಿ, ಈ ಥರ ಕೀ ಇರಬೇಕು, ಇಲ್ಲಾಂದರೆ ನಾವು ಹೊರಗಡೆನೇ ಇರಬೇಕಾಗುತ್ತೆ, ಒಳಗಡೆಗೆ ಎಂಟ್ರಿ ಇಲ್ಲ.
ಇದು ನಮ್ಮ ಅಪಾರ್ಟ್ಮೆಂಟ್ ಮೈನ್ ಎಂಟ್ರೆನ್ಸ್ ಇದು.
ನೋಡಿ, ಇದು ಬಂದು ಲಾಬಿ ಸೆಕ್ಷನ್ನು. ಈಗ ನಾವು ಬಂದು ಫಸ್ಟ್ ಫ್ಲೋರಲ್ಲಿದ್ದೀವಿ. ಸೊ ಫಸ್ಟ್ ಫ್ಲೋರಲ್ಲಿ ನೋಡಿ, ಅದು ಫುಲ್ ಆ ಕಡೆ ಇರೋದೆಲ್ಲ ಫುಲ್ ಮನೆಗಳೇ. ಮತ್ತು ಎವ್ರಿ ಅಪಾರ್ಟ್ಮೆಂಟಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ ಲಾಂಡ್ರಿ ಯೂನಿಟ್ ಅಂತ ಇರುತ್ತೆ. ಸೊ ಅಂದರೆ ಒಂದೊಂದು ಮನೆಗೂ ಅಪಾರ್ಟ್ಮೆಂಟ್ಗೂ ಒಂದೊಂದು ಇಂಡಿವಿಜುವಲ್ ಮಿಷಿನ್ ಅಂತ ಏನಿರಲ್ಲ, ಎಲ್ಲರಿಗೂ ಸೇರಿಸಿ ಕೆಳಗಡೆ ಲಾಂಡ್ರಿ ಯೂನಿಟ್ ಅಂತ ಮಾಡಿರ್ತಾರೆ. ನಮ್ಗೆ ಇಲ್ಲಿ ಒಂದು 5 ವಾಷಿಂಗ್ ಮೆಷಿನ್ಸ್ ಇಟ್ಟಿರ್ತಾರೆ. ಸೊ ಹಂಗೆ ಮೆಷಿನ್ಸ್ ಸಮೇತ ಡ್ರೈಯರ್ ಕೂಡ ಇಟ್ಟಿರ್ತಾರೆ, ಒಗೆದು ಹಂಗೆ ಡ್ರೈಗೆ ಹಾಕ್ಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಅಲ್ಲಿ ನಮಗೆ ಕಾರ್ಡ್, ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಯೂಸ್ ಮಾಡಿ ಹಾಕಿದ್ರೆ ನಮಗಲ್ಲಿ ಮೆಷಿನ್ ರನ್ ಆಗುತ್ತೆ. ನಾವು ಯಾವ ಸೈಕಲ್ ಬೇಕೋ ಸೈಕಲ್ ಸೆಲೆಕ್ಟ್ ಮಾಡಿ ಮಾಡಿದ್ರೆ ಮೆಷಿನ್ ರನ್ ಆಗುತ್ತೆ. ನೋಡಿ, ಅದು ತೋರಿಸ್ತಾ ಇದೆಯಲ್ಲ, ಅದು ಒಂದು ಬೈಕ್ ರೂಮು. ಈ ಚಿಕ್ಕ ಮಕ್ಕಳದು ಸೈಕಲ್ಲು ಅಥವಾ ಗಾಡಿ ಏನಾದರೂ ಇಟ್ಕೊಳ್ಳೋ ಐಟಮ್ಸ್ ಎಲ್ಲ ಇದ್ದರೆ ಸೊ ನೀವಲ್ಲಿ ಆ ಬೈಕ್ ರೂಮಲ್ಲಿ ಇಡ್ಬೋದು. ಎವ್ರಿ ಅಪಾರ್ಟ್ಮೆಂಟ್ಗೂ ಇರುತ್ತೆ ಈ ಲಾಂಡ್ರಿ ಯೂನಿಟು, ಬೈಕ್ ರೂಮ್ ಅಂತ. ನಮ್ಮದು ಬಂದು ಸೆಕೆಂಡ್ ಫ್ಲೋರು. ಸೊ ನಾವು ಎಲಿವೇಟ್ರಲ್ಲಿ ಹೋಗ್ತಾ ಇದ್ದೀವಿ. ಸ್ಟೆಪ್ಸ್ ಕೂಡ ಕೊಟ್ಟಿದ್ದಾರೆ. ಎಲಿವೇಟರ್ ಏನಾದರೂ ಕೆಟ್ಟೋದ್ರೆ ಸ್ಟೆಪ್ಸ್ ಮುಖಾಂತರ ಕೂಡ ಹತ್ಕೊಂಡು ಹೋಗ್ಬೋದು ನಾವು.
ಸೆಕೆಂಡ್ ಫ್ಲೋರಲ್ಲೂ ಅಷ್ಟೇ ಸೇಮ್ ಕೆಳಗಡೆ ಹೆಂಗಿದೆಯೋ ಮೇಲೇನೂ ಹಾಗೆ ಇದೆ ಬ್ಲೂ ಪ್ರಿಂಟು. ನೋಡಿ, ಇದೆಲ್ಲ ಕಾರಿಡಾರು. ಈಗ ನಾನು ಹೋಗ್ತಿದ್ದೀನಿ ನೋಡಿ. ನೋಡಿ, ಇದೊಂದು ರೂಮು. ಸೊ ಇದೊಂದು ಮನೆ, ಇದು ಬಂದು ನಮ್ಮದು. ಆ್ಯಂಡ್ ಇದು ಒಂದು ರೂಮು. ನೋಡಿ, ಈ ಥರ ಮನೆಗಳು ಎಲ್ಲ ಪಕ್ಕ ಪಕ್ಕನೇ ಎದುರುಗಡೆ ಇರುತ್ತೆ. ಸೊ ಇದು ಬಂದು ಮೇಲೆ ಥರ್ಡ್ ಫ್ಲೋರ್ಗೆ ಹೋಗೋಕ್ಕೆ ಮೆಟ್ಲು ಸ್ಟೆಪ್ಸು. ಎಲಿವೇಟರ್ ಆದರೂ ಯೂಸ್ ಮಾಡ್ಬೋದು ಅಥವಾ ಸ್ಟೆಪ್ಸ್ ಆದರೂ ಯೂಸ್ ಮಾಡಿಕೊಂಡು ಮೇಲೆ ಹೋಗ್ಬೋದು. ಟೋಟಲ್ಲು 6 ಫ್ಲೋರ್ ಇರುತ್ತೆ ಒಂದೊಂದು ಅಪಾರ್ಟ್ಮೆಂಟು ಕೂಡ. ಹೊರಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಬನ್ನಿ, ನಾವಿರೋ ಮನೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಎಂಟರ್ ಆಗಿದ ತಕ್ಷಣ, ಸೊ ಇದು ಎಂಟರ್ ಆಗಿದ ತಕ್ಷಣ ಮನೆ ಇದು ಒಂದು ಎಂಟ್ರೆನ್ಸು ಹೊರಗಡೆಯಿಂದ. ಸೊ ಎಂಟರ್ ಆಗಿದ ತಕ್ಷಣವೇ ಇಲ್ಲಿ ಲೆಫ್ಟ್ಗೆ ನಮಗೊಂದು ಚಿಕ್ಕದಾಗಿ ಕಿಚನ್ ಕೊಟ್ಟಿರ್ತಾರೆ. ಇದು ಬಂದು ಗ್ಯಾಸು ಮತ್ತು ಈ ಓವೆನು ಅದೆಲ್ಲ ಅವರೇ ನಮಗೆ ಇನ್ಬಿಲ್ಟಾಗಿ ಕೊಟ್ಟಿರ್ತಾರೆ, ನಾವೇನು ಬಂದು ಸಪ್ರೇಟಾಗೆಲ್ಲ ತೊಗೊಳಂಗಿಲ್ಲ. ಸೊ ಇದು ಡಿಶ್ ವಾಷರು ಅಷ್ಟೇ ಅವರೇ ಕೊಟ್ಟಿರ್ತಾರೆ. ಆ್ಯಂಡ್ ಈ ರೆಫ್ರಿಜರೇಟರ್ ಕೂಡ. ಸೊ ಒಂದು ಅಪಾರ್ಟ್ಮೆಂಟ್ ತೊಗೊಂಡ್ರೆ ಇದೆಲ್ಲ ಇನ್ಬಿಲ್ಟಾಗಿ ಅವರೇ ಕೊಟ್ಟಿರ್ತಾರೆ, ರೆಫ್ರಿಜರೇಟರ್ ಆಗಿರ್ಬೋದು ಅಥವಾ ಈ ಗ್ಯಾಸು ಮತ್ತು ಡಿಶ್ ವಾಷರ್ ಎಲ್ಲ. ಸೊ ಇದು ಬಂದು ಚಿಕ್ಕದಾಗಿ ಕಿಚನ್ನು. ಸೊ ಇಲ್ಲಿ ಕೆಳಗಡೆ ಮಾಮೂಲಿ ಕಬೋರ್ಡ್ಸು ಅಷ್ಟೇ. ಸೊ ಮತ್ತು ಇಲ್ಲಿ ಕಿಚನಿಂದ ಹೊರಗಡೆ ಬಂದಿದ ತಕ್ಷಣ ನಮಗಿಲ್ಲಿ ಒಂದು ಲಿವಿಂಗ್ ಏರಿಯಾ, ಅಂದರೆ ಹಾಲ್ ಅಂತೀವಲ್ಲ, ಸೊ ಹಾಲು ನೋಡಿ ಇಷ್ಟೇ ಇರೋದು ಹಾಲು. ಮತ್ತು ಇಲ್ಲಿ ನಾನು ಚಿಕ್ಕದಾಗಿ ಒಂದು ದೇವ್ರ ಮನೆ ಸೆಟಪ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಇಲ್ಲಿ ಸಪ್ರೇಟಾಗಿ ದೇವ್ರ ಮನೆ ಅಂತ ಏನಿರಲ್ಲ, ನಾವೇ ಸೆಟಪ್ ಮಾಡ್ಕೋಬೇಕು. ಸೊ ಹಂಗಾಗಿ ನಾನು ಚಿಕ್ಕದಾಗಿ ಇದು ಹೋಮ್ ಡಿಪೋಲಿ ಸ್ಟ್ಯಾಂಡ್ ತಂದು ಇಲ್ಲಿ ಫಿಟ್ ಮಾಡಿಕೊಂಡು ಇಲ್ಲಿ ದೇವ್ರನ್ನ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು ಕಂಪ್ಲೀಟಾಗಿ ಲಿವಿಂಗ್ ಏರಿಯಾ ಇದು. ಇದೆಲ್ಲ ಮ್ಯಾಟ್ ಅವರೇ ಹಾಕಿರ್ತಾರೆ, ಇದು ಈ ಮ್ಯಾಟು. ಸೊ ಈ ಕಾರ್ಪೆಟ್ ಬಂದು ಇದು ಈ ಕಾರ್ಪೆಟ್ ಏನಿದೆ, ಸೊ ಈ ಕಾರ್ಪೆಟ್ಟು ನಾವೇ ಹಾಕ್ಕೊಂಡಿರೋದು, ಇದು ಗಲೀಜಾಗಿ ಕಾಣ್ತಿರುತ್ತೆ ಅಂತ. ಮತ್ತು ಇದು ಹೊರಗಡೆ ಹೋಗೋಕ್ಕೆ ಬಾಲ್ಕನಿ, ಸಮ್ಮರ್ಸಲ್ಲಿ ಚೆನ್ನಾಗಿರುತ್ತೆ ಬಾಲ್ಕನಿ. ಇದು ನೋಡಿ ಫೋಟೋ ಫ್ರೇಮ್ಸ್ ಏನಕ್ಕೆ ಹಾಕಿದ್ದೀವಿ ಅಂತ ನಾನು ಹೇಳ್ತೀನಿ. ಈ ಮೇಲೆ ನೋಡಿ ಗೋಡೆ ಹೆಂಗಾಗಿದೆ, ಫುಲ್ ಅದೆಲ್ಲ ಕಂಪ್ಲೀಟಾಗಿ ಬಂದ್ಬಿಡ್ತಾ ಇದೆ ಮೇಲೆ ಸೀಲಿಂಗು. ಆ್ಯಂಡ್ ಗೋಡೆ ಕೂಡ ನೋಡಿ ಇದೆಲ್ಲ ಫುಲ್ ಎಲ್ಲ ಸ್ಕಿನ್ ಔಟ್ ಆಗ್ತಿದೆ ಇದೆಲ್ಲ ಗೋಡೆ. ಹಾಗಾಗಿ ಗಲೀಜಾಗಿ ಕಾಣ್ತಿತ್ತು ಅಂದ್ಬಿಟ್ಟು ನಾವು ಈ ಫ್ರೇಮ್ಸ್ನ ಹಾಕಿಸ್ಕೊಂಡಿದ್ದೀವಿ.
ಅವ್ರಿಗೆ ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿ ಹೇಳಿ ಅವರು ಪೇಂಟು ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ. ಸೊ ಹಂಗಾಗಿ ಏನಪ್ಪ ಮಾಡೋದು ಅಂತ ನಾವು ಈ ಫೋಟೋ ಫ್ರೇಮ್ಸ್ ಹಾಕಿ ಫುಲ್ ಕವರಪ್ ಮಾಡಿದ್ದೀವಿ ಗೋಡೆ. ಹಾಲಿಂದನೇ ನಮಗೆ, ಅಂದರೆ ಲಿವಿಂಗ್ ಏರಿಯಾ ಏನಿದೆ ಅಲ್ಲಿಂದನೇ ನಮಗೆ ಓಪನ್ ಕಿಚನ್ ಕಾಣುತ್ತೆ, ಕಿಚನಲ್ಲಿ ಏನು ನಡೀತಾ ಇದೆ ಅಂತ. ಸೊ ಇದೆಲ್ಲ ಆಲ್ಮೋಸ್ಟ್ ಓಪನ್ ಕಿಚನ್ ಇಲ್ಲೆಲ್ಲ. ಸೊ ಇದು ಕಿಚನ್ನು. ಮತ್ತು ಇದು ಎಂಟರ್ ಆಗಿದ ತಕ್ಷಣ ನಾವೊಂದು ಮ್ಯಾಟ್ ಹಾಕ್ಕೊಂಡಿದ್ದೀವಿ. ಏನಕ್ಕೆ ಮ್ಯಾಟ್ ಹಾಕ್ಕೊಂಡಿದ್ದೀವಿ ಅಂದರೆ ಇಲ್ಲಿ ಇಲಿಗಳು ಜಿರಳೆ ಕಾಟ ಸಿಕ್ಕಾಪಟ್ಟೆ. ಅಯ್ಯೋ, ಎಷ್ಟು ಜಿಲಿ ಬರುತ್ತೆ ನೋಡಿ. ಇಲ್ಲಿ ಒಂದು ಚಿಕ್ಕ ಹೋಲ್ ಇದೆಯಲ್ಲ, ಈ ಹೋಲಿಂದ ಈ ಡೈಲಿ ಇಲಿ ಬರುತ್ತೆ. ಸೊ ಹಂಗಾಗಿ ನಾವು ಅವಾಯ್ಡ್ ಮಾಡೋಕ್ಕೆ ಇಲ್ಲಿ ಮ್ಯಾಟು ಕಂಪ್ಲೀಟಾಗಿ ಇದೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ರಾತ್ರಿ ಹೊತ್ತು. ಸೊ ನೋಡಿ, ಈ ಥರ ಆ ಚಿಕ್ಕ ಸಂದಿಯಲ್ಲಿ ಏನಿದೆ ಅದು ಅದರಲ್ಲಿ ಇಲಿ ಬರ್ತಾ ಇರುತ್ತೆ ಡೈಲಿ. ಸೊ ಹಂಗಾಗಿ ನಾವು ಅದನ್ನ ಅವಾಯ್ಡ್ ಮಾಡೋಕ್ಕೆ ಸ್ವಲ್ಪ ಮ್ಯಾಟೆಲ್ಲ ಇಲ್ಲಿ ಹಾಕ್ಬಿಟ್ಟಿದ್ದೀವಿ ಎಂಟ್ರೆನ್ಸಲ್ಲಿ. ಮತ್ತು ಇಲ್ಲಿ ಎಂಟರ್ ಆಗಿದ ತಕ್ಷಣ ಬಂದು ನಿಮಗೆ ಈ ಥರ ಕೋಟ್ಸ್ ಹಾಕ್ಕೊಳ್ಳೋಕ್ಕೆ ಒಂದು ಕಬೋರ್ಡ್ ಥರ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಕೋಟ್ಸು ಮತ್ತು ಶೂಸ್ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಹಾಲಿಂದ ಎಂಟ್ರೆನ್ಸಿಂದ ಬಂದಿದ ತಕ್ಷಣ ಲೆಫ್ಟಿಗೆ ಒಂದು ಕಿಚನು, ರೈಟಿಗೆ ಬಂದರೆ ಒಂದು ಸಿಂಗಲ್ ಬೆಡ್ರೂಮು ಕೊಟ್ಟಿದ್ದಾರೆ. ಸೊ ಬೆಡ್ರೂಮು ಹಿಂಗೆ ಸೆಟಪ್ ಮಾಡ್ಕೊಂಡಿದ್ದೀವಿ. ಸೊ ಇದು ಬಂದು ನನ್ನ ಹಸ್ಬೆಂಡ್ ವರ್ಕ್ ಸ್ಪೇಸು, ಅಲ್ಲೇ ಕೆಲಸ ಎಲ್ಲ ಮಾಡ್ತಾರೆ. ಇದು ಬಂದು ಕಂಪ್ಲೀಟಾಗಿ ನನ್ನ ಮಗಂದು <laughs> ಆಟ ಸಾಮಾನು ಇದೆಲ್ಲ. ಇದು ಅಷ್ಟೇ, ಇದು ಏನಿದೆ ಕಬೋರ್ಡು, ಇದು ನಾವೇ ತೊಗೊಂಡಿರೋದು, ಅವ್ರು ಕೊಟ್ಟಿಲ್ಲ, ಕೊಡಲ್ಲ ಇಲ್ಲೆಲ್ಲ. ಆ್ಯಂಡ್ ಇದು ಬಂದು ವಾಕಿಂಗ್ ಕ್ಲೋಸೆಟ್ಟು, ಅವರೇ ಕೊಡ್ತಾರೆ. ನೋಡ್ಬೋದು, ನಾವು ಈ ಥರ ಸೆಟಪ್ ಮಾಡ್ಕೊಂಡು. ಸೊ ಇದು ಅಷ್ಟೇ, ನಮಗೆ ಸಾಕಾಗಲ್ಲ ಅಂದ್ಬಿಟ್ಟು ನಾವೇ ಸಪ್ರೇಟಾಗಿ ಅಮೆಜಾನ್ನಲ್ಲಿ ಬುಕ್ ಮಾಡಿಕೊಂಡು ಈ ಸ್ಟ್ಯಾಂಡನ್ನ ತರಿಸ್ಕೊಂಡಿದ್ದು ನಾವು. ನೋಡಿ ಇದು. ಸೊ ಬರೀ ಇದು ಮಾತ್ರ ಕೊಟ್ಟಿರ್ತಾರೆ ಅವರು, ಈ ಕೋಲ್ ಏನಿದೆ ಆ ಪೋಲ್ ಥರ ಹಾಕಿ ಕೊಟ್ಟಿರ್ತಾರೆ. ಸೊ ನಾವು ಈ ಥರ ಸೆಟಪ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಏನಾದರೂ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಒಂದು ಎರಡು ಡ್ರಾಯರ್ಸ್ ಥರ ಕೊಟ್ಟಿದ್ದಾರೆ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಇದು ಅಷ್ಟೇ ಒಂದು ಸ್ಟೋರಿಂಗ್ ರೂಮ್ ಥರ. ಸೊ ಇದು ಅಷ್ಟೇ, ಬಟ್ಟೆಗಳು ಒಗೆಯೋ ಬಟ್ಟೆ ಎಲ್ಲ ಅಲ್ಲಿ ಹಾಕಿದ್ದೀನಿ. ಮತ್ತು ಒಂದು ಅಟ್ಯಾಚ್ಡ್ ಬಾತ್ರೂಮು ಕಮ್ ಟಾಯ್ಲೆಟು. ಈ ಬಾತ್ ಟಬ್ಬಲ್ಲೇ ಸ್ನಾನ ಮಾಡಬೇಕು ನಾವು. ಸಪ್ರೇಟಾಗಿ ವಾಶ್ರೂಮ್ ಅಂದರೆ ಬಾತ್ರೂಮು ಅಥವಾ ನಮ್ಮ ಇಂಡಿಯಾಲಿ ಇರುತ್ತಲ್ಲ ಸಪ್ರೇಟಾಗಿ ಬಚ್ಚಲು, ಆ ಥರ ಇಲ್ಲ ಇಲ್ಲಿ. ಸೊ ಈ ಬಾತ್ ಟಬ್ಬಲ್ಲೇ ನಾವು ಸ್ನಾನ ಮಾಡಬೇಕು. ಆ್ಯಂಡ್ ಇದು ಅಟ್ಯಾಚ್ಡು. ಮತ್ತು ಎಲ್ಲ ಮನೆಗೂ ಇಲ್ಲಿ ಕಂಪಲ್ಸರಿ ಬಾಲ್ಕನಿ ಕೊಟ್ಟಿರ್ತಾರೆ. ಸೊ ಬಾಲ್ಕನಿಲಿ ಏನಾದರೂ ಗಿಡ ಗಿಡ ಬೆಳೆಸೋಂಗಿದ್ರೆ ನಾವು ಬೆಳೆಸ್ಕೋಬೋದು. ಅದು ಬೆಳೆದಿದ್ದ ಐಟಮ್ಸ್ ಎಲ್ಲ ನಾವು ಬಾಲ್ಕನಿಯಲ್ಲಿ ಹಾಕ್ತಾ ಇರ್ತೀವಿ.
ಆಲ್ಮೋಸ್ಟ್ ಎಲ್ಲ ಅಪಾರ್ಟ್ಮೆಂಟ್ಸು ಸೇಮ್ ಇದೇ ಥರನೇ ಇರುತ್ತೆ, ನಮಗೇನು ವ್ಯತ್ಯಾಸನೇ ಇರಲ್ಲ. ಈಗ ಚಳಿಗಾಲ ಅಂದ್ಬಿಟ್ಟು ನೋಡಿ, ನಾನು ಗಿಡಗಳು ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ಹಂಗಾಗಿ ಹೊರಗಡೆ ಇಟ್ಟರೆ ಎಲ್ಲ ಡ್ರೈ ಆಗಿಬಿಡುತ್ತೆ ಅಂತ ನಾನು ಒಳಗಡೆ ಇಟ್ಕೊಂಡಿದ್ದೀನಿ. ಸೊ ಸಮ್ಮರ್ ಬಂದಿದ ತಕ್ಷಣ ಎತ್ತಿ ಬಾಲ್ಕನಿಯಲ್ಲಿ ಆ ಗಿಡಗಳನ್ನೆಲ್ಲ ಇಟ್ಬಿಡ್ತೀನಿ. ನಮ್ಮ ಕಮ್ಯುನಿಟಿಯಲ್ಲಿ ಆಲ್ಮೋಸ್ಟ್ ಒಂದು 7-8 ಬಿಲ್ಡಿಂಗ್ ಇದೆ. ಒಂದೊಂದು ಬಿಲ್ಡಿಂಗಲ್ಲೂ 70 ಹತ್ತತ್ರ 70-70 ಮನೆಗಳೇನೋ ಇದ್ದಾವೆ. ಸೊ 70 ಮನೆಗಳು ಸೇಮ್ ಏನಿದೆ ಹಿಂಗೆ ಇರುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ಬ್ಲೂ ಪ್ರಿಂಟ್ ಏನಿರುತ್ತೆ ಮನೆದು, so same ಹಿಂಗೆ ಇರುತ್ತೆ.
Thank you so much for watching. Bye bye, take care.
ನೀವು ಯಾವುದೇ ಮನೆಗೆ ಹೋದ್ರೂ ಎಲ್ಲರ ಮನೆಯೂ ಸೇಮ್ ಹಿಂಗೆ ಇರುತ್ತೆ. ಸೊ ಏನೂ ಚೇಂಜಸ್ ಇರಲ್ಲ. ಬಟ್ ಏನಂದರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ. ಈಗ 1 BHK ಅಂದ್ಕೊಳ್ಳಿ, ಒಂದು ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ ನೋಡೋಕ್ಕೆ. ಅದೇ 2 BHK ಅಂದ್ಕೊಳ್ಳಿ, ಒಂದು ಸ್ವಲ್ಪ
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching.
ಕಮ್ಮಿ ಇರುತ್ತೆ.
Bye bye, take care.
ಹಾಲ್ ಸ್ವಲ್ಪ ಚಿಕ್ಕದಾಗಿರುತ್ತೆ, ರೂಮ್ಗಳು ಎರಡು ಬರ್ತಾವಲ್ಲ, ಸೊ ಹಾಗಾಗಿ ಸ್ವಲ್ಪ ಕಮ್ಮಿ ಇರುತ್ತೆ ರೂಮು.